ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ಅಲ್ಲಮಪ್ರಭುದೇವರ ದೇವಾಲಯಗಳು ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ, ಕೇರಳ, ಹಿಮಾಲಯ, ಹೀಗೆ ಇಲ್ಲೆಲ್ಲ ಅಲ್ಲಮಪ್ರಭುದೇವರ ದೇವಾಲಯಗಳು ಕಾಣಬರ್ತವೆ. ಕರ್ನಾಟಕದಲ್ಲಿ ಸುಮಾರು 26 ಕಡೆ ಅಲ್ಲಮಪ್ರಭುದೇವರ ದೇವಾಲಯಗಳಿದೆ. ಕೃಷ್ಣಾ ನದಿ ದಂಡೆ ಕ್ಯಾನಲ್ ಒಂದು ಚಿಮ್ಮಡ್ ಅನ್ನತಕ್ಕಂಥ ಒಂದೂರಿದೆ ಬಿಜಾಪುರ ಜಿಲ್ಲೆಯಲ್ಲಿ. ಅಲ್ಲಿ ಒಂದು ಗುಡ್ಡದ ಮೇಲೆ ಅಲ್ಲಮಪ್ರಭುದೇವರ ದೇವಾಲಯ ನಿರ್ಮಾಣ ಆಗಿದೆ. ಅಲ್ಲಮಪ್ರಭುದೇವರನ್ನು ಗೋಪುರದೊಳಗೆ ಅವರು ವೀಣಾದಂಡವನ್ನು ಹಿಡ್ಕೊಂಡು ಅಲ್ಲಮಪ್ರಭುದೇವರು ನಿಂತಿದ್ದಾರೆ. ಅಂದರೆ ಅಲ್ಲಮಪ್ರಭುದೇವರು ವೀಣೆಯನ್ನು ನುಡಿಸ್ತಾ ಇದ್ರು. ಲೋಕ ಸಂಚಾರ ಮಾಡಿಕೊಂಡು ಶಿವಾನುಭವವನ್ನು ಹೇಳ್ತಾ ಇದ್ದಂಥ ಕಾಲದೊಳಗೆ ಅವರೆಲ್ಲೆಲ್ಲಿ ಶಿವಾನುಭವ ನಡೆಸ್ತಾರೆ ಅದೇ ಶಿವಾನುಭವ ಮಂಟಪ. ಅನುಭವ ಮಂಟಪ ಅಂತ ಅಂದರೆ ಒಂದು ಕಟ್ಟಡ ಅಲ್ಲ. ಅವರು ಎಲ್ಲೆಲ್ಲಿ ಶಿವಾನುಭವವನ್ನು ಲೋಕದ ಉದ್ದಗಲಕ್ಕೆ ಜನರಿಗೆ ಹೇಳ್ತಾ ಹೋಗ್ತಾ ಇದ್ರು ಅದೇ ಶಿವಾನುಭವ ಮಂಟಪ. ಮೊದಲು ಧರ್ಮಶ್ರವಣವನ್ನು ಕೇಳಲಿಕ್ಕೆ ಒಂದು ಧರ್ಮದವರಿಗೆ ಮಾತ್ರ ಅವಕಾಶ ಇತ್ತು. ಆದರೆ ಅಲ್ಲಮಪ್ರಭುದೇವರು ಊರುಗಳಲ್ಲಿ, ನಗರಗಳಲ್ಲಿ ಎಲ್ಲಿ ಬೇಕಲ್ಲಿ ಶಿವಾನುಭವವನ್ನು ನಡೆಸ್ತಾ ಇದ್ರು. ಎಲ್ಲ ಸಮಾಜದವರು, ಎಲ್ಲ ವರ್ಗದವರು, ಮಹಿಳೆಯರು, ಪುರುಷರು, ಚಿಕ್ಕ ಬಾಲಕರಾದಿಯಾಗಿ ಹಿರಿಯರಾದಿಯಾಗಿ ಎಲ್ಲರೂ ಅಲ್ಲಿ ಬಂದವರು ಶಿವಾನುಭವವನ್ನು ಕೇಳ್ಬೋದಾಗಿತ್ತು. ವರ್ಗ, ವರ್ಣ, ಲಿಂಗಭೇದ ಯಾವ ಭೇದವಿಲ್ಲದೆ, ಉಚ್ಚ ನೀಚ ಕೀಳು ಮೇಲು ಇಲ್ಲದೆ ಎಲ್ಲರೂ ಅವರು ಶಿವಾನುಭವವನ್ನು ಕೇಳ್ಬೋದಾಗಿತ್ತು. ಇದು ಅಲ್ಲಮಪ್ರಭುದೇವರ ಶಿವಾನುಭವ, ಇದೇ ಅನುಭವ ಮಂಟಪ. ಇಂತಹ ಅಲ್ಲಮಪ್ರಭುದೇವರು ಮಹಾರಾಜ.
ಮಹಾರಾಜನ ಮಗ ಈಶ್ವರ ಪ್ರಭು ಮತ್ತು ಮಲ್ಲಮ್ಮ ರಾಣಿ, ಮಲ್ಲಮ್ಮ ದೇವಿ ಈ ರಾಣಿಯರ ಏಕಮಾತ್ರ ಪುತ್ರ. ಇಂತಹ ಅಲ್ಲಮಪ್ರಭು ದೇವರು ಮಹಾರಾಜರಿಗೆ ಸಮಗ್ರವಾದ ಆಡಳಿತ ಇರ್ತದೆ. ಪ್ರಜೆಗಳನ್ನು ಸಮಗ್ರವಾಗಿ ಆಡಳಿತ ಮಾಡಬೇಕಾದ್ರೆ ಎಲ್ಲ ವರ್ಗದ ಸಮಾಜದವರು ಅವ್ರಿಗೆ ಗೊತ್ತಿರ್ತದೆ. ಹೀಗಾಗಿ ಅಲ್ಲಮಪ್ರಭುದೇವರು ಮಹಾರಾಜನ ಪುತ್ರನಾಗಿದ್ದರಿಂದ ಅವರು ಮೃದಂಗನೂ ನುಡಿಸ್ತಿದ್ರು, ಕೊಳಲು ನುಡಿಸ್ತಿದ್ರು, ವೀಣೆನೂ ನುಡಿಸ್ತಿದ್ರು, ಮುಕ್ಕು ವೀಣೆನೂ ನುಡಿಸ್ತಿದ್ರು. ಹೀಗೆ ಯಾವ ಯಾವ ಆ ಕಾಲದ ವಾದ್ಯಗಳಿದೆ ಅವೆಲ್ಲವನ್ನೂ ನುಡಿಸ್ತಾ ಇದ್ರು. ಅಷ್ಟೇ ಅಲ್ಲ, ಬಳ್ಳಿಗಾವೆಯಲ್ಲಿ ಕೇದಾರೇಶ್ವರ ದೇವಾಲಯದ ರಾಜಗುರುಗಳಾಗಿರ್ತಕ್ಕಂಥ ಸೋಮೇಶ್ವರ ಪಂಡಿತರು ಸ್ವತಃ ಈ ಎಲ್ಲ ವಾದ್ಯಗಳನ್ನು ಗುರುಗಳೇ ನುಡಿಸ್ತಾ ಇದ್ರು. ತಾವೇನು ನುಡಿಸ್ತಾ ಇದ್ರು ಅದನ್ನು ತಮ್ಮ ಶಿಷ್ಯ ಎಲ್ಲ ಮಕ್ಕಳಿಗೆ ಗುರುಕುಲದಲ್ಲಿ ಕಲಿಸ್ತಾ ಇದ್ರು. ಸ್ವತಃ ಸೋಮೇಶ್ವರ ಪಂಡಿತರು ಶಿವನ ಪ್ರೀತ್ಯರ್ಥವಾಗಿ ಕೇದಾರೇಶ್ವರನ ಮುಂದೆ ಪ್ರತಿದಿನ ನೃತ್ಯ ಮಾಡ್ತಾಯಿದ್ರು. ಅದು ನೃತ್ಯ ಮಾಡೋದು ಪೂಜೆ ಒಂದು ಭಾಗ. ಯಾರು? ರಾಜಗುರುಗಳು. ರಾಜಗುರುಗಳು ನೃತ್ಯ ಮಾಡ್ತಾಯಿದ್ರು ಸೋಮೇಶ್ವರ ಪಂಡಿತರು, ಶಾಸನ ಇದೆ. ಆ ನೃತ್ಯವನ್ನು ಮಕ್ಕಳು ಕಲಿಸ್ತಾ ಇದ್ರು. ಪೂಜೆ, ಭಕ್ತಿ, ಯಾಕೆ? ಶಿವ ನಟರಾಜ, ಶಿವನ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕಾಗಿ ಈ ರೀತಿಯಾಗಿ ಶಿವನ ಭಕ್ತರಾದ ರಾಜಗುರುಗಳಾದ ಸೋಮೇಶ್ವರ ಪಂಡಿತ ದೇವರು ತಾವು ನೃತ್ಯ ಮಾಡ್ತಾಯಿದ್ರು, ಎಲ್ಲ ವಾದ್ಯಗಳನ್ನು ನುಡಿಸ್ತಾಯಿದ್ರು, ಹಾಡ್ತಾಯಿದ್ರು. ವೇದ, ಶಾಸ್ತ್ರ, ಪುರಾಣ, ಆಗಮ, ಉಪನಿಷತ್ತು ಎಲ್ಲದರಲ್ಲಿ ಬಲ್ಲಿದರಿದ್ದರು. 64 ವಿದ್ಯೆಗಳನ್ನು ತಮ್ಮ ಶಿಷ್ಯರಿಗೆ ಕಲಿಸ್ತಾ ಇದ್ರು. ಬೌದ್ಧ ಧರ್ಮ, ಜೈನ ಧರ್ಮ, ಹೀಗೆ ಧರ್ಮಗಳ ತರ್ಕ ಶಾಸ್ತ್ರ ಇಂಥವು ಅಲ್ಲಿ ವಿಚಾರ ಸಂಕಿರಣಗಳು ಮೇಲಿಂದ ಮೇಲೆ ನಡೀತಾ ಇತ್ತು. ಇಲ್ಲೆಲ್ಲ ಅಲ್ಲಮಪ್ರಭುದೇವರು ಬಾಲಕ ಮಗು ಆಗಿದ್ದಾಗಲಿಂದಲೂ ಇಲ್ಲಿ ಬೆಳೆದು ಗುರುವಿನಿಂದ ಆ ಸಂಪೂರ್ಣ ವಿದ್ಯೆಯನ್ನು ಪಡೆದುಕೊಂಡರು. ಇದು ಅಲ್ಲಮಪ್ರಭುದೇವರು ತಾವು ಮಗುವಾಗಿನಿಂದ ಬೆಳೆದು ಬಂದ ದಾರಿ. ವೈರಾಗ್ಯದ ಬದುಕಿಗೆ ಹೋಗುವವರೆಗೆ, ರಾಜಕುಮಾರನಾಗಿ ವೈರಾಗ್ಯಕ್ಕೆ ಹೊರಡುವವರೆಗೆ ಇದು ಗುರುಕುಲದಲ್ಲಿ ಸೋಮೇಶ್ವರ ಪಂಡಿತರ ಸನ್ನಿಧಿಯಲ್ಲಿ ಬಳ್ಳಿಗಾವೆ ದೇವಾಲಯದ ಆವರಣದಲ್ಲಿ ಅಲ್ಲಮಪ್ರಭುದೇವರು ಪಡೆದುಕೊಂಡಂಥ ವಿದ್ಯಾಭ್ಯಾಸ. ಸಿದ್ದರಾಮಯ್ಯನವರು ವ್ಯಾಖ್ಯಾನ ಮಾಡಿದರು ಮತ್ತು ಅಲ್ಲಮಪ್ರಭು ತಳ ಸಮುದಾಯದವನು ಅನ್ನೋದು ನಿರ್ಣಯ ಆಗೇ ಹೋಗಿದೆ. ವಿಧಾನಸಭೆಯ ಉಪನಾಯಕರಾದಂಥ ಅರವಿಂದ ಬೆಲ್ಲದ ಅವರು, ಇಲ್ಲ ಇಲ್ಲ, ಅಲ್ಲಮಪ್ರಭುದೇವರು ಯಾರು ಏನು ಅನ್ನೋದು ನಿರ್ಣಯ ಆಗಿಲ್ಲ ಅಂತ ಅವರು ಎದ್ದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದರು. ಆಗ ಎಚ್ ಕೆ ಪಾಟೀಲ್ರು ಎದ್ದು, ಬೆಲ್ಲದವರೇ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ವಿದ್ವಾಂಸರು ಏನೇನು ಸಂಶೋಧನೆ ಮಾಡಬೇಕು ಎಲ್ಲ ವಿಶ್ವವಿದ್ಯಾಲಯ ಮತ್ತು ವಿದ್ವಾಂಸರು ನಡೆಸ್ಬಿಟ್ಟಿದ್ದಾರೆ. ಅದು ನಿರ್ಣಯ ಆಗಿ ಹೋಗಿರೋದು, ಮತ್ತೇನೂ ಇಲ್ಲವೇ ಇಲ್ಲ, ಅದು ನಿರ್ಣಯ ಅಂತ ಅವರು ತಮ್ಮ ತೀರ್ಪನ್ನು ಕೊಟ್ಟೇ ಬಿಟ್ರು. ಈಗ ಸತ್ಯ ವಿಚಾರ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ವಿದ್ವಾಂಸರು ಮತ್ತು ಸಂಶೋಧಕರು ಏನು ಕೊಟ್ಟಿದ್ದಾರೆ ಅದನ್ನು ಆಧರಿಸಿ ಇವರು ಮಾತನಾಡ್ತಾ ಇದ್ದಾರೆ. ಈಗ ನಮಗೆ ಸ್ವತಃ ಅವರವರೇ ಬರೆದ ವಚನಗಳು ಮತ್ತು ಶಾಸನಗಳು ಏನು ವಿಚಾರಗಳನ್ನು ಹೇಳ್ತಾ ಇದ್ದಾವೆ ಅನ್ನುವುದನ್ನು ತಿಳ್ಕೊಳ್ಳೋಣ. ನಮಗೆ ಇದುವರೆಗೆ ಏನಾಗಿದೆ, ಎಲ್ಲರೂ ಕಾವ್ಯಗಳನ್ನು ಆಧರಿಸಿ ಮಾತನಾಡ್ತಾರೆ. ಏನು ಮಾತನಾಡ್ತಾರೆ? ಸಿದ್ದರಾಮಯ್ಯನವರು ಆಡಳಿತ ಕೊಟ್ಬಿಟ್ರು, ಇನ್ನು ಮುಂದೆ ಬರುವ ಮುಖ್ಯಮಂತ್ರಿಗೆ ನಿರ್ಣಯ ಮಾಡಲಿಕ್ಕೆ ಆಡಳಿತ ಮಾಡೋಕೆ ಏನೂ ಉಳಿದಿಲ್ಲ, ಅಷ್ಟು ಚೆನ್ನಾಗಿ ಸಿದ್ದರಾಮಯ್ಯನವರು ರಾಜ್ಯಭಾರ ಮಾಡಿಬಿಟ್ಟಿದ್ದಾರೆ ಅಂದರೆ ಆಗತ್ತಾ? ಏನಿಲ್ಲ. ಹಾಗೆ ಯಾವುದೋ ಕಾಲದಲ್ಲಿ ಸಂಶೋಧಕರು ವಿಶ್ವವಿದ್ಯಾಲಯದವರು ಸಂಶೋಧನೆ ಮಾಡಿಬಿಟ್ರೆ ಅದೇ ಸತ್ಯ ಅಂತ ಏನಿಲ್ಲ. ಇವರು ಸಂಶೋಧನೆ ಎಲ್ಲ ಏನಿದೆ ಕಾವ್ಯಕ್ಕೆ ಸೀಮಿತವಾಗಿದೆ. ಕಾವ್ಯಗಳು ಏನು ಹೇಳುತ್ತವೆ ಅವನ್ನೇ ಸತ್ಯ ಅಂತ ಪ್ರತಿಪಾದನೆ ಮಾಡಿದ್ದಾರೆ. ಈಗ ನಿಮ್ಮ ಮುಂದೆ ಇಡ್ತೇನೆ. ಹರಿಹರ ಬರೆದಂಥ ಬಸವರಾಜ ದೇವರಗಳೇ, ಪ್ರಭುದೇವರಗಳೆಯನ್ನು, ಅಕ್ಕಮಹಾದೇವರಗಳೆಯನ್ನು ಮುಂದಿಟ್ಟುಕೊಂಡು, ಭೀಮಕವಿ ಪಾಲ್ಕುರಿಕೆ ಸೋಮನಾಥರು ಬರೆದಂಥ ಬಸವಪುರಾಣಮು ಇಟ್ಟುಕೊಂಡು ಕಲ್ಯಾಣದ ಶರಣ ಶರಣೆಯರ ಜೀವನದ ಚರಿತ್ರೆಯನ್ನು ಬರೆದಿಟ್ಬಿಟ್ರಿ ಇವರು. ಕಾವ್ಯ ಅಂದ್ರೆ ಏನ್ರಿ? ಕಲ್ಪನೆ. ಕಾವ್ಯವೇ ಸತ್ಯ ಅಲ್ಲ. ಕಾವ್ಯದಲ್ಲಿ ಬರೆದಿರ್ತಕ್ಕಂಥ ಚರಿತ್ರೆ ಎಲ್ಲ 100ಕ್ಕೆ 100 ಸತ್ಯ ಅಲ್ಲ. ಅದು ಕವಿಕಲ್ಪನೆ. ಕವಿಗೆ ತನಗೆ ಬೇಕಾಗಿದೆ, ಏನು ಬೇಕಾಗಿದೆ ಅವನು ಮೊದಲೇ ನಿರ್ಣಯ ಮಾಡಿರ್ತಾನೆ, ಅದರಂಗೆ ಅವನು ಬರ್ಕೊಂಡು ಹೋಗ್ತಾನೆ. ಅದು ಸತ್ಯನೂ ಇರ್ಬೋದು, ಸುಳ್ಳು ಇರ್ಬೋದು. ಇದು ಕಾವ್ಯ. ಕಾವ್ಯ ಸಂಪೂರ್ಣವಾಗಿ ಇತಿಹಾಸವಲ್ಲ, ಕಾವ್ಯ ಸತ್ಯ ಸಂಗತಿ ಅಲ್ಲ. ಯಾಕೆ? ಉದಾಹರಣೆಗೆ ಈಗ ಅಲ್ಲಮ ಪ್ರಭುದೇವ ವಿಚಾರಕ್ಕೆ ಬರೋಣ. ಅಲ್ಲಮ ಪ್ರಭುದೇವ ಹೆಸರನ್ನೇ ತಗೊಳ್ಳೋಣ. ಅಲ್ಲಮ ಅಂದ್ರೆ ಏನು? ಒಬ್ಬ ವ್ಯಕ್ತಿ ನಾಮ. ಪ್ರಭು ಅಂದ್ರೆ ಏನು? ಗೌಡ, ಗಾವುಂಡ, ರಾಜ. ಅಲ್ಲಮ ಪ್ರಭು ಹೆಸರಿನಲ್ಲಿಯೇ ಅಲ್ಲಮ ರಾಜ ಅಂತಿದೆ ಇಲ್ವಾ? ಅವರು ಅಲ್ಲಮ ಪ್ರಭು ಅವ್ರ ಮನೆತನದಲ್ಲಿ ರಾಜರು, ಅವ್ರ ಹೆಸರಿನಲ್ಲೇ ಇದೆ. ಈಗ ಬಸವನಗೌಡ ಪಾಟೀಲ ಯತ್ನಾಳ ಅನ್ನೋ ಹೆಸರಿನೊಳಗೆ ಅವನು ಪರಮೇಶ್ವರ, ಊರಿಗೆ ಮುಖಂಡ, ಅವನು ಬೇಸಾಯ ಮಾಡ್ತಿದ್ದಂಥ ಲ್ಯಾಂಡ್ ಲಾರ್ಡ್ ಅನ್ನೋದೈತೆ ಇಲ್ಲ? ಹಂಗೆ ಅಲ್ಲಮ ಪ್ರಭುದೇವ ಅಂತೇಳಿದರೆ ಅಲ್ಲಮ ಒಬ್ಬ ರಾಜ, ಊರಿನ ಮುಖಂಡ, ರಾಜನ ಮಗ ಅಂತ ಅಲ್ಲಮ ಪ್ರಭು ಹೆಸರಿನಲ್ಲೇ ಇದೆ.
ಇಷ್ಟನ್ನ ವ್ಯಾಖ್ಯಾನ ಮಾಡಿದರೆ ಸಾಕಾಗಿತ್ತು. ಸಂಶೋಧಕರು ಏನೇನೋ ಕಾವ್ಯಗಳನ್ನು ಆಧರಿಸ್ಕೊಂಡು ಏನೇನೋ ವ್ಯಾಖ್ಯಾನ ಮಾಡ್ಕೊಂಡು ಹೊರಟೋದ್ರು. ಅಲ್ಲಮ ಅಂದ್ರೆ ಏನೋ, ಅಲ್ಲಮ ಕೆಳವರ್ಗದ ಸಮಾಜದವರ ಹೆಸರು, ಅದು ನಿಮ್ಮ ವ್ಯಾಖ್ಯಾನ ತಪ್ಪೇ. ಈಗ ಅಲ್ಲಮ ಮಕಾರ ಅಂತ ಹೆಸರುಗಳಿದಾವಲ್ಲ ಅಲ್ಲಮ ಅಂತೇಳಿ, ಅದು ಆ ಕಾಲದ ರಾಜ ಮಹಾರಾಜರು ಇಟ್ಕೊಳ್ತಾ ಇದ್ದಂಥ ಹೆಸರುಗಳು. ಈಗ ಆ ಮಕಾರ ಅಂತ ಹೆಸರುಗಳನ್ನು ನಿಮ್ಮ ಮುಂದೆ ಇಡ್ತೇನೆ. ವಿಕ್ರಮ, ವಿಕ್ರಮ ಯಾರು? ಚಕ್ರವರ್ತಿ ಆರನೇ ವಿಕ್ರಮಾದಿತ್ಯ. ವಿಕ್ರಮ ಅನ್ನೋದು ರಾಜ ಮಹಾರಾಜರು ಇಟ್ಟುಕೊಂಡಂಥ ಹೆಸರು. ಬಿಲ್ಲಮ, ಅವನು ಬಿಲ್ಲಮ ರಾಜ. ಕನ್ನಮ, ಕನ್ನಮ ರಾಜ. ಸಂಕಮ, ಸಂಗಮ ರಾಜ. ಅದೇ ರೀತಿಯಾಗಿ ಅಲ್ಲಮ, ಅಲ್ಲಮ ಅನ್ನೋ ಹೆಸರು ಆ ಕಾಲದ ರಾಜ ಮಹಾರಾಜರು ತಮ್ಮ ತಮ್ಮ ಮನೆತನದವ್ರು ಇಟ್ಕೊಳ್ತಿದ್ದಂಥ ಹೆಸರು. ವಿಕ್ರಮ, ಕನ್ನಮ, ಜೋಗಮ, ಸಂಕಮ, ಬಿಲ್ಲಮ, ಹಾಗೆ ಅಲ್ಲಮ. ಗೊತ್ತಾಯ್ತಾ? ಇದು 11 12ನೇ ಶತಮಾನದೊಳಗೆ, 10 9ನೇ ಶತಮಾನದೊಳಗೆ, 13 14ನೇ ಶತಮಾನದ ಶಾಸನಗಳನ್ನು ತೆಗೆದು ನೋಡಿದರೆ ಮಕಾರ ಅಂತ ಹೆಸರುಗಳು ಶಾಸನಗಳಲ್ಲಿ ನಮಗೆ ಸಿಗುತ್ತವೆ. ನಿಮ್ಗೆ ಇನ್ನೂ ಒಂದು ಹೆಚ್ಚಿನ ಉದಾಹರಣೆಯನ್ನು ಶಾಸನ ಪದ್ಯವನ್ನು ಆಧರಿಸಿ ನಿಮ್ಮ ಮುಂದೆ ಇಡ್ತೇವೆ. ಅಲ್ಲಮಪ್ರಭುದೇವರು ರಾಜವಂಶೀಯರು, ಅವರು ಈಶ್ವರ ಪ್ರಭು ಮಹಾರಾಜನ ಪುತ್ರ ಎನ್ನುವುದಕ್ಕೆ ಎರಡು ಶಾಸನ ಪದ್ಯಗಳನ್ನು ಇಲ್ಲಿ ನಿಮ್ಮ ಮುಂದೆ ಇಡ್ತೇನೆ. ಆ ರೀತಿ ಮೊದಲು ಈಶ್ವರ ಭೂಪನ ಪರಾಕ್ರಮವನ್ನು ವರ್ಣನೆ ಮಾಡಿರುವುದು ಈ ರೀತಿಯಾಗಿದೆ. ತದ್ ಅಪತ್ಯನ್ ಅಖಿಳ ಲಕ್ಷ್ಮೀ ಸದನಂ ಕದನ ಪ್ರಚಂಡನ್ ಅಪ್ರತಿಮ ತರ ವಿದಳಿತ ಅರಿ ಕುಳ ಕಳನೀ ಮದವೆದ್ ವೇದಂಡ ರೂಪನ್ ಈಶ್ವರ ಭೂಪಂ. ಈಶ್ವರ ಭೂಪನ ಪರಾಕ್ರಮವನ್ನು ಈ ರೀತಿಯಾಗಿ ಶತ್ರುಗಳಿಗೆ ಅವನು ಮದವೇರಿದ ಆನೆಗಳನ್ನು ಮದಿಸ್ತಂಥ ರೀತಿಯಲ್ಲಿ ಅವನು ಶತ್ರುಗಳನ್ನು ದಮನ ಮಾಡ್ತಿದ್ದ ಅಂತ. ಈಶ್ವರ ಭೂಪನ ಕುರಿತು ಅಲ್ಲಮ, ಅದು ಈಶ್ವರ ಭೂಪನ ಚಿತ್ರಣ. ಆದರೆ ಅಲ್ಲಮ ಭೂಪ, ಅಲ್ಲಮರಸ, ಅಲ್ಲಮ ನಿನ್ನ ಪಟಹ ಧ್ವನಿಗೇಳದು ಜಯಾಜಿರಂಗದೊಳ್ ತಳ್ಳಳದಿಂದ ಆರಾತಿನ್ ನೃಪರ್ ಓಡಿ ಜಳ ಅಹಿ ನಿವಾಸವಿಷ್ಟರಂ ಕೊಲ್ಲೆಯದೆ ಅಲ್ಲದಂದು ಭವದೀಯ ಭುವನಾದಿ ಅಸಿ ವಿಘಾತ ವೇಗದಿಂ ನಿಲ್ಲದೆ ಗೃಧ್ರ ಜಂಬುಕ ರುಕ ಆನನದಂತೆ ಮನ್ನೆಯರ್ ಐದದಿರ್ಪರೇ. ಏನು ಈ ಶಾಸನ ಪದ್ಯ ಅಲ್ಲಮ ಭೂಪನನ್ನ, ಅಲ್ಲಮರಸನ್ನ ಕೊಂಡಾಡ್ತಾ ಇದೆ ಎಂಬುದಾಗಿ ಹೇಳಿದರೆ, ಅವನು ರಥವೇರಿ ಬರ್ತಾ ಇದ್ರೆ ಆ ಧ್ವಜ ಹಾರ್ತದಲ್ಲ, ಆ ಧ್ವನಿ ಕೇಳಿದು ಶತ್ರು ಸೇನೆ ಏನು ಮಾಡ್ತಪ್ಪ ಅಂತ ಹೇಳಿದರೆ, ಜಯಾಜಿರಂಗದಲ್ಲಿ ನಮ್ಮನ್ನು ಕೊಲ್ಲದೆ ಬಿಡೋದಿಲ್ಲ, ಒಬ್ಬ ಬೇಟೆಯಾಡೋನು ತೋಳ, ನರಿ, ಸಿಂಹ, ಕಾಡು ಮೃಗಗಳನ್ನೆಲ್ಲ ಹೆಂಗೆ ಕೊಂದಾಕಿ ಬಿಡ್ತಾನೋ, ತೊರೆದು ಬಿಡ್ತಾನೋ, ಹಾಗೆ ಇವನು ಹುಲಿ, ಸಿಂಹ, ತೋಳ, ನರಿಗಳನ್ನೆಲ್ಲ ಕೊಂದಾಕಿ ಬಿಡ್ತಾನೆ ಅಂತೇಳಿ ಅವು ಎಲ್ಲ ಹೋಗಿ ಎಲ್ಲೆಲ್ಲೋ ಬಿಲದಲ್ಲಿ ಅಲ್ಲಿ ಅಲ್ಲಿ ಅಡ್ಕೊಂತವಲ್ಲ, ಹಾಗೆ ಶತ್ರು ರಾಜರುಗಳೆಲ್ಲರೂ ಕೂಡ ಅಲ್ಲಮ ಯುದ್ಧಕ್ಕೆ ಬರ್ತಾನ ಅಂತೇಳಿದರೆ ಹಾವು ಹುತ್ತದಲ್ಲಿ ಹೋಗಿ ಅಡಗಿಕೊಂಡ ಹಾಗೆ, ನೀರಿನಲ್ಲಿ ಹೋಗಿ ಅಡಗಿಕೊಂಡ ಹಾಗೆ ಇವರೆಲ್ಲ ಏನು ಮಾಡ್ತಾ ಇದ್ರು? ಗೃಧ್ರ ಜಂಬುಕ ರುಕ ಆನನ ಧನಂ ಮನೆಯ ರೈದದಿರ್ಪರಿ, ಹಂಗೆ ಓಡಿ ಹೋಗಿ ಇವರು ಪಲಾಯನ ಮಾಡಿಬಿಡ್ತಿದ್ರು. ಈ ರೀತಿಯಾಗಿ ಅಲ್ಲಮ ಭೂಪ ಯುದ್ಧ ಮಾಡ್ತಾ ಇದ್ದ ಅನ್ನತಕ್ಕಂಥ ಚಿತ್ರಣವನ್ನು ಕೊಡ್ತದೆ. ಅಲ್ಲಮ ಭೂಪ, ಅಲ್ಲಮರಸ, ಅಲ್ಲಮರಾಜ ಮತ್ತು ಅವ್ರ ವಂಶದವರು, ತಾತಂದಿರು, ಮುತ್ತಂದಿರು ಮತ್ತು ಮಕ್ಕಳು, ಮರಿ ಮಕ್ಕಳು, ಈ ರಾಜ ಮಹಾರಾಜರ ಚರಿತ್ರೆಯನ್ನು ವರ್ಣಿಸ್ತಾರೆ. ಅಲ್ಲಮ ಭೂಪ ತನ್ನ 24ನೇ ವಯಸ್ಸಿನಲ್ಲಿ ಯುದ್ಧವನ್ನು ಮಾಡ್ತಾ ಇದ್ದಂಥ ಚಿತ್ರಣ ಬರ್ತದೆ. ಅಲ್ಲಮ ಪ್ರಭುದೇವ ತಳ ಸಮುದಾಯದ ಮುನಲ್ಲ, ಅಲ್ಲಮ ಪ್ರಭುದೇವ ಈಶ್ವರ ಭೂಪನ ಮಗ, ಅಲ್ಲಮ ಪ್ರಭುದೇವ ಮಹಾರಾಜನ ಮಗ. ಅವನ ಹೆಸರಿನಲ್ಲಿಯೇ ಅಲ್ಲಮರಸ, ಅಲ್ಲಮ ಭೂಪ, ಅಲ್ಲಮರಾಜ ಅನ್ನತಕ್ಕಂಥದ್ದನ್ನು ಶಾಸನಗಳು ಚಿತ್ರಿಸ್ತದೆ. ಪ್ರಭುದೇವರ ವಚನಗಳಿಗೆ ಹೋದರೆ ಅಲ್ಲಮ ಪ್ರಭುದೇವರ ಸುಮಾರು 400ಕ್ಕೂ ಹೆಚ್ಚು ವಚನಗಳಲ್ಲಿ ಅವರು ಮಹಾರಾಜರು ಅನ್ನತಕ್ಕಂಥದ್ದನ್ನು ಅವ್ರ ವಚನಗಳೇ ಹೇಳ್ತವೆ. ಇದಕ್ಕೆ ಸಂಸ್ಕೃತಿ ಚಿಂತನೆ ಆಂತರಿಕ ಸಾಕ್ಷಿ ಅಂತಾರೆ. ಅಂತಹ ಆಂತರಿಕ ಸಾಕ್ಷಿಯನ್ನು, ಸಾಂಸ್ಕೃತಿಕ ಚಿಂತನೆಯನ್ನು ನಿಮ್ಮ ಮುಂದೆ ಇಡ್ತೇವೆ. ಎಲ್ಲರಿಗೂ ಜನಪ್ರಿಯವಾದಂತೆ ಪದ್ಯ, ಕೊಟ್ಟ ಕುದುರೆಯ ನೇರಲರಿಯದೆ ಮತ್ತೊಂದು ಕುದುರೆಯ ಏರ ಬಯಸುವರು ವೀರರೂ ಅಲ್ಲ ಧೀರರೂ ಅಲ್ಲ. ಇದು ಕಾರಣ ನೆರೆ ಮೂರು ಲೋಕವೆಲ್ಲವೂ ಹಲ್ಲಣವ ಹೊತ್ತುಕೊಂಡು ಬಳಲುತ್ತೈದಾರೆ ಗುಹೇಶ್ವರ. ಈ ಪದ್ಯದಲ್ಲಿ ಏನಿದೆ? ಕೊಟ್ಟ ಕುದುರೆ, ಯಾರು ಒಬ್ಬ ಇದ್ನಂತೆ, ನಾನು ಬಹಳ ದೊಡ್ಡ ಕುದುರೆ ಸವಾರ, ಬೆಕ್ಕ ತುಂಟು ಕುದುರೆಯನ್ನು ಕೊಡಿ ನಾನು ಪಳಗಿಸ್ತೀನಿ ಅಂತ ಹೇಳ್ಕೊಂತಿದ್ನಂತೆ. ಸರಿ, ಒಂದು ಕುದುರೆ ತಂದು ಕೊಟ್ಟರೆ ಈ ಕುದುರೆಗೆ ನನ್ನ ಹತ್ರ ಒಂದು ತಡಿಯದೆ ಅದ್ರ ಮೇಲೆ ಹಾಕಕ್ಕೆ ಜೀನ್ಸ್ನ ಕೂತ್ಕೊಳ್ಳೋಕ್ಕೆ, ನನ್ನ ಹತ್ರ ಇರೋ ಜೀನ್ಗೂ ಆ ಕುದುರೆಗೂ ಹೊಂದೋದಿಲ್ಲ, ನನ್ನಲ್ಲಿರೋ ತಡಿಗೆ ಒಂದು ಕುದುರೆ ಕೊಡಿ ಅಂತ ಹೇಳ್ತಿದ್ದಂತೆ. ಯಾವುದೇ ಕುದುರೆ ಕೊಟ್ಟರು ಅವ್ನು ಹಿಂಗೆ ಹೇಳ್ತಿದ್ದ. ಹಿಂಗೆ ಅವನೊಬ್ಬ ಬಡಾಯಿಗಾರ, ಸುಳ್ಳು ಹೇಳ್ತಾ ಇದ್ದ. ಅವನು ನಿಜವಾಗಿ ಕುದುರೆ ಸವಾರನೇ ಅಲ್ಲ ಅನ್ನೋದು ಈ ವಚನದಲ್ಲಿ ಮೇಲು ನೋಟದ ಅಭಿಪ್ರಾಯ, ವಾಚ್ಯಾರ್ಥ. ಧ್ವನ್ಯಾರ್ಥ ಏನು? ಕೊಟ್ಟ ಕುದುರೆಯನ್ನು ಏರಲರಿಯದೆ ಮತ್ತೊಂದು ಕುದುರೆಯ ಬಯಸುವರು ವೀರರೂ ಅಲ್ಲ ಧೀರರೂ ಅಲ್ಲ.
ಕೊಟ್ಟ ಕುದುರೆ ಅಂದ್ರೇನು? ಈ ದೇಹ. ಕೊಟ್ಟ ಕುದುರೆಗಳ್ಯಾವುದು? 5 ಪಂಚೇಂದ್ರಿಯಗಳು, 4 ಅಂತರೇಂದ್ರಿಯಗಳು. ಈ 9 ಇಂದ್ರಿಯಗಳು, 9 ಕುದುರೆ ಮತ್ತು ದೇಹ. ಈ 10 ಕುದುರೆಗಳನ್ನು ಒಳಗಿರ್ತಕ್ಕಂಥ ಜೀವ ಆತ್ಮನು ಸವಾರಿ ಮಾಡಿದರೆ ಅವನೇ ವೀರ, ಅವನೇ ಶೂರ, ಅವನೇ ಧೀರ. ಈ ಜನ್ಮದಲ್ಲಿ ಈ ಕುದುರೆಗಳನ್ನು, 10 ಕುದುರೆಗಳನ್ನು ಸವಾರಿ ಮಾಡು ಅಂದರೆ ಇಲ್ಲ, ಈ ಜನ್ಮದಲ್ಲಿ ಭೋಗ, ಸುಖ, ಭೋಗ, ವಿಷಯ, ವ್ಯಸನ, ಮದ ಇವುಗಳನ್ನು ಅನುಭವಿಸ್ತೀನಿ, ಮುಂದಿನ ಜನ್ಮದಲ್ಲಿ ಮುಕ್ತಿ ಪಡ್ಕಂತೀನಿ ಅಂತ ಹೇಳ್ತಾನೆ ಅಂತ ಈ ವಚನದ ಧ್ವನ್ಯಾರ್ಥ. ಕೊಟ್ಟ ಕುದುರೆ ಏರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರು ಅಲ್ಲ, ಧೀರರು ಅಲ್ಲ. ಅಂದ್ರೆ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಈ ಜನ್ಮದಲ್ಲಿ ಹುಟ್ಟಿ ಬಂದಿದೀಯಾ, ಈ ಜನ್ಮದಲ್ಲಿಯೇ ನೀನು ಪರಮಾತ್ಮನ ಪಡ್ಕೋ, ಮೋಕ್ಷ ಪಡ್ಕೋ, ಮುಕ್ತಿ ಪಡ್ಕೋ ಅಂದ್ರೆ ಲೋಕದ ಜನರೇನು ಹೇಳ್ತಾರೆ? ಇಲ್ಲ ಇಲ್ಲ, ಈ ಜನ್ಮದಲ್ಲಿ ನಾನು ಸುಖ ಭೋಗವನ್ನು ಅನುಭವಿಸ್ಬಿಡ್ತೀನಿ, ಮುಂದಿನ ಜನ್ಮದಲ್ಲಿ ನಾನು ಮೋಕ್ಷ ಪಡ್ಕಂತೀನಿ ಅಂತ ಹೇಳ್ತಾರೆ ಅಂತ ವಚನದ ಅರ್ಥ. ಹಿಂಗೆ ಕುದುರೆ ಸವಾರಿ ವೀರ ದಿರ್ ವಿಚಾರದ ರೂಪಕವನ್ನು ಯಾರು ಕೊಡ್ತಾರೆ? ಯಾರು ದಿನನಿತ್ಯ ಜೀವನದೊಳಗೆ ಕುದುರೆ, ವೀರ, ಧೀರ ಸವಾರಿ ಮಾಡೋದು ಅನುಭವ ಇರ್ತದೆ, ಅವನು ಈ ರೂಪಕ ಕೊಡ್ತಾನೆ. ಇದು ಅಲ್ಲಮ ಪ್ರಭುದೇವರಿಗೆ ಪ್ರತಿನಿತ್ಯದ ಜೀವನ. ಅದಕ್ಕೆ ಅವರು ವೈರಾಗ್ಯ ಬಂದು ತಪೋ ಜೀವನಕ್ಕೆ ಬಂದ ಮೇಲೆ ಈ ರೀತಿಯ ರೂಪಕಗಳನ್ನು ಮೇಲಿಂದ ಮೇಲೆ ತಮ್ಮ ಅನೇಕ ವಚನಗಳಲ್ಲಿ ಕೊಟ್ಟಿದ್ದಾರೆ. ಅದು ಅವ್ರ ನಿತ್ಯ ಬದುಕದು. ಈಗ ಬಸವಣ್ಣನವ್ರ ವಚನಗಳನ್ನು ತೆಗೆದುಕೊಂಡ್ರೆ ಅವ್ರೇನು ಹೇಳ್ತಾರೆ? ಅಲ್ಲಿ ಪೂಜೆ, ಭಕ್ತಿ, ಪ್ರಾರ್ಥನೆ, ಮಡಿ, ಮೈಲಿಗೆ ಈ ವಿಚಾರಗಳು ಬರ್ತದೆ. ಅದು ಬಸವಣ್ಣನವರಿಗೆ ನಿತ್ಯ ಜೀವನ ಅದು, ಗೊತ್ತಾಯ್ತರ? ಆದದ್ದರಿಂದ ಬಸವಣ್ಣನವರು ಮಾತನಾಡಿದರೆ ಬ್ರಾಹ್ಮಣ ಸಂಸ್ಕೃತಿ ಅವ್ರ ಬಾಯಲ್ಲಿ ಬರ್ತದೆ. ಅಲ್ಲಮ ಪ್ರಭುದೇವ ಮಾತನಾಡಿದರೆ ರಾಜ ಸಂಸ್ಕೃತಿ ಅವ್ರ ಬಾಯಲ್ಲಿ ಬರ್ತದೆ. ಇದನ್ನೇ ಕುಲವ ನಾಲಿಗೆ ಅರುಹಿತು ಅಂತ ಹೇಳೋದು. ಆದದ್ದರಿಂದ ಅಲ್ಲಮ ಪ್ರಭುದೇವ ತಳ ಸಮುದಾಯದವನಲ್ಲ, ಅವನು ಮಹಾರಾಜ, ಮಹಾರಾಜನ ಮಗ. ರಾಜ ಮಹಾರಾಜರು ಸಕಲ ವಿದ್ಯಾ ಪಾರಂಗತರು. ಅವ್ರು ಒಂದು ವಿದ್ಯೆಯನ್ನು ಅಷ್ಟೇ ಪಡ್ಕೊಂಡು ತೃಪ್ತರಾಗ್ತಿರಲಿಲ್ಲ. ಯಾಕೆ? ಅವ್ರಿಗೆ ವಿದ್ಯೆಯನ್ನು ಪಡ್ಕೊಳ್ತಕ್ಕಂಥ ಅವಕಾಶ ಇರ್ತಿತ್ತು. ವಿದ್ಯೆ ಕಲಿಸೋರು ಎಲ್ಲರೂ ಅರಮನೆಗೆ ಬರ್ತಿದ್ರು, ಅದಕ್ಕೆ ಅವ್ರು ವಿದ್ಯೆ ಕಲಿತಿದ್ರು. ಅಷ್ಟೇ ಅಲ್ಲ, ರಾಜ ಗುರುಮನೆಯಲ್ಲಿಯೂ ವಿದ್ಯೆ ಕಲಿತಾ ಇದ್ದ. ಅಲ್ಲಮ ಪ್ರಭುದೇವರ ಅನೇಕ ವಚನಗಳಲ್ಲಿ ಗುರುಮನೆಯ ಅಂತರಂಗ ಬರ್ತದೆ. ಗರ್ಭಗುಡಿಯಲ್ಲಿ ಪೂಜೆ ಮಾಡ್ತಾ ಇದ್ದದ್ದು, ಅಭಿಷೇಕ ಮಾಡ್ತಾ ಇದ್ದದ್ದು, ಮಂತ್ರ ಹೇಳ್ತಾ ಇದ್ದದ್ದು ಬರ್ತದೆ. ವೇದ, ಶಾಸ್ತ್ರ, ಪುರಾಣ, ಉಪನಿಷತ್ತು, ಆಗಮ, ಶಾಸ್ತ್ರ ಅಧ್ಯಯನದ ವಿಚಾರಗಳು ಅಲ್ಲಮ ಪ್ರಭುದೇವರ ಅನೇಕ ವಚನಗಳಲ್ಲಿ ಬರ್ತದೆ. ಇದು ಗುರುಮನೆಯ ವಿಚಾರ. ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲೇ ಮಹಾಪ್ರಸಾದವೆಂದನಯ್ಯ. ತ್ರೇತಾಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲೇ ಮಹಾಪ್ರಸಾದವೆಂದನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಜಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲೇ ಮಹಾಪ್ರಸಾದವೆಂದನಯ್ಯ. ಕಲಿಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ.
ನಿಮ್ಮ ಕಲಿತನದ ಕಟ್ಟಳೆಗೆ ನಾನು ಬೆರಗಾದನು ಗುಹೇಶ್ವರ. ಹೀಗೆ ಕಾಲದಿಂದ ಕಾಲಕ್ಕೆ ಗುರು ಶಿಷ್ಯರ ವಿದ್ಯೆ ಮತ್ತು ಸಂಸ್ಕೃತಿ, ಅವರ ಸಂಬಂಧಗಳು, ಸ್ವರೂಪಗಳು ಯಾವ ರೀತಿ ಬದಲಾವಣೆ ಆಗಿದೆ ಅನ್ನೋದನ್ನು ಅಲ್ಲಮ ಪ್ರಭುದೇವರು ವಚನದಲ್ಲಿ ಚಿತ್ರಿಸ್ತಾರೆ. ಗುರುಮನೆಯ ಅಂತರಂಗ, ಅರಮನೆಯ ಅಂತರಂಗ ಅಲ್ಲಮ ಪ್ರಭುದೇವರ ವಚನಗಳಲ್ಲಿದೆ. ಅಷ್ಟೇ ಅಲ್ಲ, ಅಲ್ಲಮ ಪ್ರಭುದೇವರು ತಮ್ಮ ವಚನದಲ್ಲಿ ಹೇಳ್ತಾರೆ, ಅನೇಕ ವಚನಗಳಲ್ಲಿ ಯುದ್ಧ ವಿಚಾರಗಳು ಬರ್ತದೆ. ಆಸೆಗೆ ಸತ್ತುದು ಕೋಟಿ, ಆಮಿಷಕ್ಕೆ ಸತ್ತುದು ಕೋಟಿ, ಹೊನ್ನು ಹೆಣ್ಣು ಮಣ್ಣಿಂಗೆ ಸತ್ತುದು ಕೋಟಿ, ಗುಹೇಶ್ವರ ನಿಮಗೆ ಸತ್ತವರ ನಾರನು ಕಾಣೆ. ಅಷ್ಟೇ ಅಲ್ಲ, ಲೌಕಿಕ ಹೆಂಗೆ ಆಧ್ಯಾತ್ಮ ಹೆಂಗೆ ಅನ್ನೋದನ್ನು ಹೇಳ್ತಾರೆ. ಸಾಸವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ, ಗಳಿಗೆಯ ಬೇಟವ ಮಾಡಿ ಏನೆಂಬ ಪರಿಯ ನೋಡ, ತನ್ನ ನಿಕ್ಕಿ ನಿಧಾನವ ಸಾಧಿಸಿದೆಂದರೆ ಭಿನ್ನಾಣ ತಪ್ಪಿತ್ತು ಗುಹೇಶ್ವರ. ಹೀಗೆ ಮೇಲಿಂದ ಮೇಲೆ ಅಯ್ಯ ಮನುಷ್ಯನೇ, ಸುಖ ಭೋಗ ಲಾಲಸೆಯಲ್ಲಿ ಮುಳುಗಿದರೆ ನಿನಗೆ ಮುಕ್ತಿ ಮೋಕ್ಷ ಸಿಗುವುದಿಲ್ಲ ಅನ್ನತಕ್ಕಂಥ ಜ್ಞಾನ ವಿಚಾರವನ್ನು ಹೇಳ್ತಾರೆ. ಹೀಗೆ ಅಲ್ಲಮ ಪ್ರಭುದೇವರ ಯಾವುದೇ ವಿಚಾರಗಳನ್ನು ತೆಗೆದುಕೊಂಡರೂ ಕೂಡ ಅವರು ಗುರುಮನೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದು. ಗುರುಮನೆಯಲ್ಲಿ ವಿದ್ಯಾಭ್ಯಾಸ ಎಲ್ಲರಿಗೆ ಸಿಗೋದಲ್ಲ, ಗೊತ್ತದಲ್ಲ, ನೀವೇ ಹೇಳ್ತಿರಲ್ಲ. ದ್ರೋಣನ ಕಥೆಯನ್ನು, ಏಕಲವ್ಯನ ಕಥೆಯನ್ನು, ಕರ್ಣನ ಕಥೆಯನ್ನು ಉದಾಹರಣೆ ಕೊಟ್ಟುಕೊಂಡು ರಾಜ ಯಾರು ವಿದ್ಯೆ ಕಲಿಸು ಅಂತಿದ್ದು ಅವ್ರಿಗೆ ವಿದ್ಯೆ ಕಲಿಸ್ತಿದ್ರು, ರಾಜ ಯಾವ್ರಿಗೆ ಬೇಡ ಅಂತಿದ್ರು ಅವ್ರಿಗೆ ವಿದ್ಯೆ ಬರ್ತಿದ್ದಿಲ್ಲ. ಅಲ್ಲಮ ಪ್ರಭುದೇವ ರಾಜನ ಮಗನಾದದ್ರಿಂದ ಗುರುಮನೆಯಲ್ಲಿ ವಿದ್ಯಾಭ್ಯಾಸ ಸಿಕ್ತು. ರಾಜನ ಮಗನಾದದ್ರಿಂದ ಕುದುರೆ ಸವಾರಿ, ರಾಜ್ಯಾಡಳಿತ ಎಲ್ಲ ಸಿಕ್ತು. ಅಲ್ಲಮ ಪ್ರಭುದೇವರು ಬರೀ ಮೃದಂಗ ವಿದ್ಯೆ ಅಷ್ಟೇ ಕಲೀಲಿಲ್ಲ. ಇವತ್ತು ಕೂಡ ಅನೇಕರು ಏನು ತಿಳ್ಕೊಂಡಿದ್ದಾರೆ, ಮೃದಂಗ ವಿದ್ಯೆ ಎಲ್ಲರೂ ಕಲಿತಾರೆ ಅಂತ. ಹೌದು, ಎಲ್ಲರೂ ಕಲಿತಾರೆ. ಆದರೆ ಮೃದಂಗ ಕಲಿಸೋರು ಯಾರು? ಬ್ರಾಹ್ಮಣರು. ಮೃದಂಗವನ್ನು ಸಿದ್ಧಪಡಿಸೋರು ಯಾರು? ಈಗಲೂ ಕೂಡ ನಮ್ಮ ಮಠದ ಪಕ್ಕ ಜೋಗ್ ಜಲಪಾತದಲ್ಲಿ ಒಂದು ಬ್ರಾಹ್ಮಣರ ಕುಟುಂಬ ಇದೆ. ಆ ಬ್ರಾಹ್ಮಣರ ಕುಟುಂಬ ಮೃದಂಗವನ್ನು ಸಿದ್ಧಪಡಿಸ್ತದೆ, ಮೃದಂಗವನ್ನು ಮಾರಾಟ ಮಾಡ್ತದೆ. ಗೊತ್ತಾಯ್ತ್ರ? ಮೃದಂಗ ಅನ್ನೋದು ವಿಶೇಷವಾಗಿ ಬ್ರಾಹ್ಮಣರ ವಿದ್ಯೆ. ಬ್ರಾಹ್ಮಣರು ಮೃದಂಗವನ್ನು ನುಡಿಸ್ತಾರೆ, ತಬಲ ನುಡಿಸೋದಿಲ್ಲ. ಈಗ ಕೆಲವರು ಕ್ವಚಿತ್ತಾಗಿ ನುಡಿಸ್ಬೋದು, ಆದರೆ ವಿಶೇಷವಾಗಿ ಬ್ರಾಹ್ಮಣರಲ್ಲಿ ಮಡಿ ಆಚಾರ ಶುದ್ಧ ವಿಚಾರಗಳು ಬಹಳ ಇದೆ. ಆಚಾರ ವಿಚಾರಗಳು. ಮೃದಂಗವನ್ನು ಇವತ್ತಿಗೂ ಕೂಡ ಕರ್ನಾಟಕ ಸಂಸ್ಕೃತಿಯನ್ನು ಹಿಂದೂಸ್ತಾನಿ ಸಂಸ್ಕೃತಿಯ ಜೊತೆಗೆ ಅವರು ಬೆರೆಸಲ್ಲ. ಹಿಂದೂಸ್ತಾನಿ ಸಂಸ್ಕೃತಿಯನ್ನು ಕರ್ನಾಟಕ ಸಂಗೀತದವರು ಒಪ್ಕೊಳ್ಳಲ್ಲ. ಆದದ್ದರಿಂದ ನಿಮ್ಗೆ ಹೇಳ್ತೀನಿ, ಇಲ್ಲಿ ಏನಿದೆಯಲ್ಲ ಮೃದಂಗ ವಿದ್ಯೆ ಅನ್ನೋದೇನಂತಕ್ಕಂಥದ್ದೇನಿದೆಯಲ್ಲ, ಅದು ಬ್ರಾಹ್ಮಣರು ಕಲಿಸ್ತಾ ಇದ್ದಂಥದ್ದು, ಬ್ರಾಹ್ಮಣರೇ ಕಲಿಸ್ತಿದ್ದದ್ದು, ಕಲಿತಿದ್ದದ್ದು. ಹೀಗಾಗಿ ಅಲ್ಲಮ ಪ್ರಭುದೇವ ರಾಜನ ಮಗನಾದದರಿಂದ ಮೃದಂಗವನ್ನು ಕಲಿತಿದ್ದ, ಮೃದಂಗವನ್ನು ನುಡಿಸ್ತಿದ್ದ, ವೀಣಾ ನುಡಿಸ್ತಿದ್ದ, ಮುಖವೀಣೆ ನುಡಿಸ್ತಿದ್ದ, ಏಕವಾದ್ಯ ನುಡಿಸ್ತಿದ್ದ, ತಂತಿವಾದ್ಯ ನುಡಿಸ್ತಿದ್ದ, ತಂಬೂರಿ ನುಡಿಸ್ತಿದ್ರು. ಅಷ್ಟೇ ಅಲ್ಲ, ಯೋಗ ಸಕಲ ವಿದ್ಯಾಶಾಸ್ತ್ರ ಪಾರಂಗತರಾಗಿದ್ದರು. ಇವು ಕುದುರೆ, ರಾಜ ಮಹಾರಾಜರ ಆಡಳಿತ, ರಾಜ ಮಹಾರಾಜರು ರಾಜ್ಯಾಡಳಿತ ಮಾಡಬೇಕಾದ್ರೆ ರಾಜ್ಯದ ಎಲ್ಲ ಆಡಳಿತ ಕ್ಷೇತ್ರದ ವಿದ್ಯೆಯನ್ನು ತಿಳ್ಕೊಳ್ತಿದ್ರು. ಈಗ ಅಲ್ಲಮ ಪ್ರಭುದೇವ ಆಲ್ರೌಂಡರ್, ಕ್ರಿಕೆಟಲ್ಲಿ ಆಲ್ರೌಂಡರ್ ಇದ್ದಂಗೆ ಅವರು ಎಲ್ಲ ರೀತಿಯ ಶಿಕ್ಷಣವನ್ನು ಕಲಿತಕ್ಕಂಥ ಅವಕಾಶ ಇತ್ತು. ಅವರ ತಳ ಸಮುದಾಯದಿಂದ ಬಂದವರಲ್ಲ.
ನಟುವರ ಸಮಾಜದವರು ಅಂತ ಯಾರು ಹೇಳ್ತಾರ, ಯಾರು ಪ್ರತಿಪಾದನೆ ಮಾಡ್ತಾರೆ? ಹರಿಹರನ ಪ್ರಭುದೇವರಗಳೇ ತಗೊಳ್ಳಿ, ಎಲ್ಲೂ ನಟುವರ ಶಬ್ದ ಇಲ್ಲ. ಮತ್ತು ಅಷ್ಟೇ ಅಲ್ಲ, ಚಾಮರಸನ ಪ್ರಭುಲಿಂಗಲೇ ತೆಗೆದುಕೊಳ್ಳಿ, ಎಲ್ಲೂ ನಟುವರ ಸಮಾಜದವನು ಅಲ್ಲಮ ಪ್ರಭುದೇವ ಅನ್ನತಕ್ಕಂಥ ವ್ಯಾಖ್ಯಾನ ಅರ್ಥ ಎಲ್ಲೂ ಇಲ್ಲ, ಶಬ್ದ ಪ್ರಯೋಗ ಸಹಿತ ಇಲ್ಲ. ಚಾಮರಸನ ಪ್ರಭುಲಿಂಗಲಿಯಲ್ಲಿ, ಹರಿಹರನ ಪ್ರಭುದೇವರ ರಗಳೆಯಲ್ಲಿ ಕೂಡ ಅಲ್ಲಮ ಪ್ರಭುದೇವರು ಭೂಪ, ರಾಜನ ಮಗ, ರಾಜನ ಭೂಪ, ರಾಜನ ಮಗ ಅಂತಲೇ ನಾಗವಾಸಕ್ಕೆ ಅಧಿಪತಿ ಅಂತ ಇದೆ ಹೊರತು ವ್ಯಾಖ್ಯಾನಗಳಿಲ್ಲ, ಎಲ್ಲೂ ಉಲ್ಲೇಖ ಇಲ್ಲ. ಅಲ್ಲಮ ಪ್ರಭುದೇವ ಹರಿಹರನ ಪ್ರಕಾರ, ಚಾಮರಸನ ಪ್ರಕಾರ ಕೂಡ ರಾಜನ ಮಗ ಅಲ್ಲಮ ಪ್ರಭುದೇವ ತಳ ಸಮುದಾಯದವನಲ್ಲ. ಆದದ್ದರಿಂದ ಅಲ್ಲಮ ಪ್ರಭುದೇವ ತಳ ಸಮುದಾಯದವರು, ಅದು ನಿರ್ಣಯ ಆಗೋಗಿದೆ, ಸಂಶೋಧನೆ ಆಗೋಗಿದೆ ಅಂತೇಳಿ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಪುಂಖಾನುಪುಂಖವಾಗಿ ವ್ಯಾಖ್ಯಾನ ಮಾಡ್ತಾರೆ, ಅದನ್ನು ಎಚ್ ಕೆ ಪಾಟೀಲ್ರು ಏನು ಅದಕ್ಕೆ ಒಂದು ತೀರ್ಮಾನ ಅಂತೇಳಿ ವಾಕ್ಯವನ್ನು ಹೇಳ್ತಾರೆ. ನಿಮ್ಮ ವ್ಯಾಖ್ಯಾನಗಳು ತಪ್ಪದ, ಇದು ಸರಿಯಲ್ಲ. ನಾವು ಇನ್ನೂ ಎಷ್ಟು ಬೇಕಾದರೂ ಆಧಾರಗಳನ್ನು ಕೊಟ್ಟು ಹೇಳ್ತೀವಿ. ಅಲ್ಲಮ ಪ್ರಭುದೇವರು ಮಹಾರಾಜನ ಮಗ, ಅವರು ಯುದ್ಧ ಮಾಡ್ತಾಯಿದ್ರು ಅನ್ನೋದಕ್ಕೆ ಬೇಕಾದಷ್ಟು ಇನ್ನೂ ಒಂದು ವ್ಯಾಖ್ಯಾನವನ್ನು ಕೊಡ್ತೀರಿ. ಏನಪ್ಪ? ಹೊನ್ನು ಹೆಣ್ಣು ಮಣ್ಣ ತೋರಿ ಮುಕ್ಕಣ್ಣನಾಡಿದ ಬೆಂಟೆಯ, ಆಸೆ ಎಂಬ ಕುಟುಕ ನಿಕ್ಕಿ ಹೇಸದೆ ಕೊಂದೆಯಲ್ಲ ಗುಹೇಶ್ವರ. ನಟುವರ ಸಮಾಜದವರು ವಾದ್ಯವನ್ನು ನುಡಿಸ್ತಕ್ಕಂಥವ್ರು, ಬೇಟೆಯಾಡೋರು ಬೇಡ ಸಮಾಜದವರು, ಅಂದರೆ ಯಾದವ ಸಮಾಜದವರು ಬೇಟೆ ಆಡ್ತಾರೆ, ರಾಜ ಮಹಾರಾಜರು ಬೇಟೆ ಆಡ್ತಾರೆ, ಚಕ್ರವರ್ತಿಗಳು ಬೇಟೆ ಆಡ್ತಾರೆ, ಮೃಗಯ ವಿನೋದಕ್ಕಾಗಿ ಬೇಟೆ ಆಡ್ತಾರೆ. ಇಲ್ಲಿ ಏನು ಉದಾಹರಣೆಯನ್ನು ಕೊಡ್ತಾರೆ? ಹೊನ್ನು ಹೆಣ್ಣು ಮಣ್ಣ ತೋರಿ ಮುಕ್ಕಣ್ಣನಾಡಿದ ಬೆಂಟೆಯ. ಮುಕ್ಕಣ್ಣ ಅಂದರೆ ಈಶ್ವರ. ಲೋಕದ ಮಾನವರಿಗೆ ಹೊನ್ನಿನ ಆಸೆ, ಹೆಣ್ಣಿನ ಆಸೆ, ಮಣ್ಣಿನ ಆಸೆಯನ್ನು ತೋರಿಸಿ ಮತ್ತೆ ಮತ್ತೆ ಜನನ ಮರಣದಲ್ಲಿ ಬರೋಂಗ ಮಾಡಿಬಿಟ್ಟಿದ್ದಾನೆ ಅನ್ನತಕ್ಕಂಥ ಚಿತ್ರಣವನ್ನು ಅಲ್ಲಮ ಪ್ರಭುದೇವರು ಕೊಡ್ತಾರೆ. ಯಾಕೆ ಅಂದರೆ ಅವರು ಯುದ್ಧ ಭೂಮಿಯೊಳಗೆ ಬಿಲ್ವಿದ್ಯೆಯ ಪಾರಂಗತರಾಗಿ ಬಿಲ್ವಿದ್ಯೆ ಪ್ರಯೋಗವನ್ನು ಮಾಡಿ ಶತ್ರುರಾಜರನ್ನು ಕೊಂದು ಹಾಕ್ತಿದ್ರು. ಇದು ಅವರಿಗೆ ನಿತ್ಯದ ಜೀವನ. ಆದದ್ದರಿಂದ ಬಿಲ್ವಿದ್ಯಾ ರೂಪಕ ಶೂರ ವೀರ ಶಿವ ಯಾರು? ಧನುರ್ಧಾರಿ. ಯಾರು ತ್ರಿಪುರಾಸರಿದಾರಲ್ಲ ಅವರನ್ನು ಕೊಲ್ಲೋಕೆ ಸಾಮಾನ್ಯರಿಂದ ಸಾಧ್ಯ ಇಲ್ಲ. ಈ ತ್ರಿಪುರಾಸರನ್ನು ಒಂದೇ ಬಾಣದಲ್ಲಿ ಸಂಹಾರ ಮಾಡಬೇಕು. ಆಗಲೇ ಆ ಮೂರು ಜನ ತ್ರಿಪುರಾಸರಿಗೆ ಸಾವು. ಆ ರೀತಿಯಾಗಿ ಬಾಣ ಹೊಡೆದವನು ಯಾರು? ಈಶ್ವರ. ಆದದ್ದರಿಂದಲೇ ಅವನನ್ನು ಧನುರ್ಧಾರಿಯಾಗಿ ಈಶ್ವರನು ಬಾಣವನ್ನು ಹೊಡೆಯಲಿಕ್ಕೆ ನಿಂತಂಥ ಕಾಲದೊಳಗೆ ತ್ರಿಪುರಾಸುರನ್ನು ಕೂಡ ಒಂದೇ ಬಾಣದಲ್ಲಿ ಎಚ್ಚಿಕೊಂದ ಅನ್ನತಕ್ಕಂಥ ವ್ಯಾಖ್ಯಾನವನ್ನು ಪುರಾಣಗಳು ಹೇಳ್ತವೆ. ಅಕ್ಕಮಹಾದೇವರು ಕೂಡ ತಮ್ಮ ವಚನದಲ್ಲಿ ಹೇಳ್ತಾರೆ.
ತ್ರಿಪುರರ ಕೋಟೆ ಬಲ್ಲಿತ್ತು ಎಂದರೆ ಒಂದೇ ಅಂಬಿನಲ್ಲಿ ಸುಟ್ಟುರುಹಿದ ಅಂತಾರೆ ಅಕ್ಕಮಹಾದೇವರು. ಅದನ್ನೇ ಅಲ್ಲಮ ಪ್ರಭುದೇವರು ಈ ವಚನದೊಳಗೆ ಒಂದು ಹೆಣ್ಣು ಮಣ್ಣ ತೋರಿ ಮುಕ್ಕಣ್ಣ ನಾಡಿದ ಬೆಂಟೆಯ ಅಂತ ಯುದ್ಧದ ಚಿತ್ರಣವನ್ನು ಕೊಡ್ತಾರೆ. ಹೀಗೆ ಅಲ್ಲಮ ಪ್ರಭುದೇವರಿಗೆ ಯುದ್ಧ, ಕುದುರೆ, ಬಿಲ್ವಿದ್ಯೆ, ಸಾವು ನೋವುಗಳು, ಲಕ್ಷ ಲಕ್ಷ ಸಾವುಗಳು ಮಡಿಯೋದು, ಇವೆಲ್ಲ ಅಲ್ಲಮ ಪ್ರಭುದೇವ ರಾಜ ಮಹಾರಾಜರಾದದ್ದರಿಂದ ಗೊತ್ತು.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.